ಒಳ್ಳೆಯ ಸೇವೆಗಳನ್ನು ನೀಡ್ತಕ್ಕಂಥದ್ದಕ್ಕೆ ನಮ್ಮ ಸಾರ್ವಜನಿಕರಿಗೆ ಜನರಿಗೆ ಇದು ಇವತ್ತು ನಾವು ಮಾಡಿಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇಲ್ಲಿಯ ನಮ್ಮ ಶಾಸಕರಾದಂಥ ಮಾನ್ಯ ರವಿಕುಮಾರ್ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸುಧಾಕರ್ ಅವರು ಮತ್ತು ಸ್ಥಳೀಯ ಮುಖಂಡರೆಲ್ಲರೂ, ಯಾಕಂದ್ರೆ ಇದು ತಾಲೂಕಾ ಕೇಂದ್ರ, ತಾಲೂಕಾ ಕೇಂದ್ರ ಆಸ್ಪತ್ರೆ ಕೇವಲ ಐವತ್ತು ಬೆಡ್ ಮಾತ್ರ ಇದೆ. ಇದು ನೂರು ಬೆಡ್ ಆದ್ರೂ ಕನಿಷ್ಠ ಇರಬೇಕಾಗ್ತದೆ. ಅದಕ್ಕೆ ಅವ್ರು ಹೇಳಿದ್ದಾರೆ. ಖಂಡಿತವಾಗಿಯೂ ಇದನ್ನ ನೂರು ಬೆಡ್ ಆಸ್ಪತ್ರೆ ಮಾಡಿ ಸರಿಪಡಿಸಕ್ಕೆ ಹೇಳಿದ್ದೀವಿ. ಇನ್ನೊಂದೇನು ಹೇಳಿದ್ರೆ ಅವ್ರು ಇ ಎಸ್ I ಆಸ್ಪತ್ರೆ ಮಾಡಿಸ್ಕೊಳ್ಳಿ ಅಂತ ಕೇಳಿದ್ದಾರೆ. ಇ ಎಸ್ I ಆಸ್ಪತ್ರೆ ನಮ್ಮ ಇಲ್ಲಿ ನೇರವಾಗಿ ಬರೋದಿಲ್ಲ. ಆದ್ರೂ ನಾವು ಈ ಆಸ್ಪತ್ರೆನ ಐವತ್ತು ಬೆಡ್ ಇಂದ ನೂರು ಬೆಡ್ ಮಾಡಿದ್ರೆ ಖಂಡಿತವಾಗಿಯೂ ಅದು ಇಲ್ಲಿ ಎಲ್ಲ ಜನರಿಗೆ ಅನುಕೂಲ ಆಗುವಂತ ಸಾಧ್ಯತೆ ಇದೆ. ನಾವು ಸುಮಾರು ಮೊದಲು ಏನು ನೂರ ಎಪ್ಪತ್ತು ಡಯಾಲಿಸಿಸ್ ಕೇಂದ್ರಗಳಿತ್ತು ನಮ್ಮ ರಾಜ್ಯದಲ್ಲಿ, ನಾವು ಅದನ್ನು ಇನ್ನೂರ ಹನ್ನೆರಡಕ್ಕೆ ಹೆಚ್ಚು ಮಾಡಿ ಎಲ್ಲ ಕಡೆ ಹೊಸ ಎಕ್ವಿಪ್ಮೆಂಟ್ ಕೊಟ್ಟಿದ್ದೀವಿ. ಮತ್ತು ಸಿಂಗಲ್ ಯೂಸ್ ಡಯ ಈಗ ಡಯಾಲೈಸರ್ ಯೂಸ್ ಮಾಡ್ತಾ ಇರುವಂಥದ್ದು, ಅಂದ್ರೆ ಒಂದೇ ಸಲ ಬಳಕೆ, ಪುನರ್ಬಳಕೆ ಇಲ್ಲ, ಡಿಸ್ಪೋಸಬಲ್ ಇದು ಡಯಾಲೈಸರ್ಸ್ ಯೂಸ್ ಮಾಡ್ತಾ ಇದ್ದೀವಿ. ಅದರಿಂದ ಈ ಬೇರೆ ಬೇರೆ ಇನ್ಫೆಕ್ಷನ್ಸ್ ಆಗುವಂಥದ್ದಕ್ಕೆ ಕ್ರಾಸ್ ಇನ್ಫೆಕ್ಷನ್ಸ್ ಏನಾಗ್ತದೆ ಅದನ್ನ ತಡೆ ಹಿಡಿದಕ್ಕೆ ಸಾಧ್ಯ ಆಗ್ತದೆ. ಸೊ ಅದರಿಂದ ಇಡೀ ರಾಜ್ಯದಲ್ಲಿ ಇವತ್ತು ಒಳ್ಳೆಯ ಡಯಾಲಿಸಿಸ್ ಸೇವೆ ಸಿಗ್ತಾ ಇದೆ. ನಾವೆಲ್ಲ ಸೇರಿ ಒಂದು ಮೇಲೂರು ಮೇಲೂರಿನಲ್ಲಿ ಹೊಸ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಏನು ಅನುಮೋದನೆ ಆಗಿದೆ, ಅದಕ್ಕೆ ಶಂಕುಸ್ಥಾಪನೆ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳು ಅದಕ್ಕೂ ಕೂಡ ಶಂಕುಸ್ಥಾಪನೆ ಮಾಡಿದ್ದೀವಿ. ಒಟ್ಟು ಒಟ್ಟು ಐದೂವರೆ ಕೋಟಿ. ಆಮೇಲೆ ಒಂದು Isolation Ward ಮತ್ತು ಪ್ರಯೋ ಪ್ರಯೋಗಾಲಯ ಅದರ ಉದ್ಘಾಟನೆಯನ್ನ ಈಗ ತಾನೇ ನಾವು ಮಾಡಿದ್ದೀವಿ. ಅದರಿಂದ ಈ ಕ್ಷೇತ್ರಕ್ಕೆ ಆಮೇಲೆ ಆ ಬಶೆಟ್ಟಹಳ್ಳಿಯಲ್ಲಿ ಹೊಸ ಹೊಸ ಪಿ ಎಚ್ ಸಿ ಅಲ್ಲಿ ಏನು ನಿರ್ಮಾಣ ಆಗಿದೆ, ಅದರ ಲೋಕಾರ್ಪಣೆಯನ್ನು ಕೂಡ ನಾವು ಮಾಡಿದ್ದೀವಿ.
ಲೋಕಸಭಾ ಕ್ಷೇತ್ರದಲ್ಲಿ ಏನು ಈ ದಿನ ನಮ್ಮ Karnataka ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ವತಿಯಿಂದ ಇವತ್ತು ಈ ಕ್ಷೇತ್ರದಲ್ಲಿ ಸುಮಾರು ಐದು ಕಾಮಗಾರಿಗಳಿಗೆ ಇವತ್ತು ಶಂಕುಸ್ಥಾಪನೆ ಮತ್ತು ಲೋಕಾರ್ಪಣೆ ಆಗಿದೆ. ಏನಿವತ್ತು ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಇವತ್ತು ನಾವು ರಾಜ್ಯ ಸರ್ಕಾರ ಗಮನಕ್ಕೆ ತಂದು ಇವತ್ತು ಈ ಕ್ಷೇತ್ರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಬಹಳಷ್ಟು ಕೊರತೆ ಇರತಕ್ಕಂಥ ಕ್ಷೇತ್ರವಾಗಿತ್ತು. ಇವತ್ತು ನಮ್ಮ Sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಮೇಲೂರಿನಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಅದರ ಒಂದು ಶಂಕುಸ್ಥಾಪನೆ ಇವತ್ತು ನಾವು ನಮ್ಮ ಸಚಿವರು ಮತ್ತು ಜಿಲ್ಲಾ ಸಚಿವರು ಮತ್ತು ಆರೋಗ್ಯ ಸಚಿವರು ನಾವು ಎಲ್ಲ ಸೇರಿ ಇವತ್ತು ಪೂಜೆಯನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು Sidlaghatta ಪಟ್ಟಣದಲ್ಲಿರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊಸದಾಗಿ ಒಂದು dialysis centre, eight bedded dialysis ಸೆಂಟ್ರ್ನಕ್ಕೆ ಒಂದು ಗುದ್ಲಿ ಪೂಜೆಯನ್ನು ಮಾಡಿದ್ದಾರೆ. ಇವತ್ತು ಏನು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಒಟ್ಟು ಪ್ರಯೋಗಾಲಯದ ಬಹಳಷ್ಟು ಸಮಸ್ಯೆ ಇತ್ತು. ಆ ಪ್ರಯೋಗಾಲಯವು ಸಹ ಇವತ್ತು ಲೋಕಾರ್ಪಣೆ ಮಾಡಿ ಸೆಂಟ್ರು ಲೋಕಾರ್ಪಣೆ ಮಾಡಿದ್ದೀರಿ. ಅದೇ ರೀತಿ ಇವತ್ತು ಬಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೆಲಸ ಸಂಪೂರ್ಣವಾಗಿ ಮುಗಿದಿದ್ದು, ಅದು ಇವತ್ತು ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸ ಈ ಕ್ಷೇತ್ರದಲ್ಲಾಗಿದೆ. ಮುಖ್ಯವಾಗಿ ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೂ ಮತ್ತು ನಮ್ಮ ಉಸ್ತುವಾರಿ ಸಚಿವರಿಗೂ ಆರೋಗ್ಯ ಸಚಿವರಿಗೂ ಈ ಕ್ಷೇತ್ರದ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಕ್ಕಂಥದ್ದು ಬಹಳಷ್ಟು ಇದ್ದಾವೆ. ಮುಂದೆ ಇವತ್ತು ಈ ಕ್ಷೇತ್ರದ ಎಲ್ಲ ಮುಖಂಡರು, ಕ್ಷೇತ್ರದ ಮತದಾರರ ಆಶೀರ್ವಾದ, ಪಕ್ಷದ ನಮ್ಮ ವರಿಷ್ಠರಾದ ದೇವೇಗೌಡರ ಒಂದು ಆಶೀರ್ವಾದದಿಂದ ಈ ಒಂದು ಕ್ಷೇತ್ರದಲ್ಲಿ ಇವತ್ತು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆಯಿಂದ ಒಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸಗಳನ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ.